ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಇದರ ಕಟ್ಟಿಂಗನ್ನು ತೋರಿಸಿದ್ನಲ್ಲ ಹೋದ ವಿಡಿಯೋದಲ್ಲಿ, ಇದರ ಕಟ್ಟಿಂಗ್ ಹಾಕಿದ್ದೆ. ನೀವು ಯಾಕೆ ಸ್ಟಿಚಿಂಗು ಹಾಕಲ್ಲ, ಬರೀ ಕಟ್ಟಿಂಗ್ ಅಷ್ಟೇ ಹಾಕ್ತೀರಾ ಅಂತ ಕಮೆಂಟ್ ಮಾಡಿದ್ರ. ಅದಕ್ಕೋಸ್ಕರ ನಾನು ಇದರ ಸ್ಟಿಚಿಂಗು ಹಾಕ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇದು ನಾರ್ಮಲ್ ಲೈನಿಂಗು, ಒಳಗಡೆ ಶೈನಿಂಗ್ ಇರೋ ಥರ ಇದೆಯಲ್ಲ, ಇದು ಬಂದು ಏನು ಇದರೊಳಗೆ ಅವ್ರು ಕೊಟ್ಟಿದ್ರು ಸ್ಯಾಟಿನ್ ಬಟ್ಟೆ, ಅದನ್ನು ಅಟ್ಯಾಚ್ ಮಾಡಿದ್ದೀನಿ. ನಾನು ಲೈನಿಂಗನ್ನು ಕೂಡ ನಾರ್ಮಲ್ ಕಾಟನ್ ಲೈನಿಂಗನ್ನು ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿ ಒಂದು ಇದನ್ನು ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನಾನು ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡು ಫ್ರಂಟಿಗೆ ಮತ್ತು ಬ್ಯಾಕಿಗೆ ನೀಟಾಗಿ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಈಗ ಇದು ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಒಂದ್ಸಲ ನೋಡ್ಕೊಳ್ಳೋಣ. ಯಾಕಂದರೆ ಶೇಪ್ ತೆಗ್ದಿದ್ದೀವಲ್ಲ, ಇದು ಬಂದು ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟಿಗೆ ಇದು ಬಂದು ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟಲ್ಲಿ ಏನು ಮಾಡಬೇಕಾಗುತ್ತೆ, ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಳ್ಳಿ ನೀಟಾಗಿ. ಅಟ್ಯಾಚ್ ಮಾಡ್ಕೊಂಡ್ಮೇಲೆ ನಾನು ಇದ್ರ ಕಟ್ಟಿಂಗೆಲ್ಲ ತೋರಿಸಿದ್ನಲ್ಲ, ಸೇಮ್ ಕಟ್ಟಿಂಗ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಇಲ್ಲಿ ಒಂದು ನಾಚ್ ಹಾಕ್ಕೊಂಡಿದ್ದೀನಿ, ಓಪನ್ ಮಾಡ್ಕೊಳ್ಳೋಣ, ಈ ಥರ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಏನು ಮಾರ್ಕಿಂಗ್ ಹಾಕಿದ್ನೋ ಅದು ಕರೆಕ್ಟಾಗಿ ಇಲ್ಲಿದೆ, ಇಟ್ಕೊತಾ ಇದ್ದೀನಿ. ಇಲ್ಲಿ ನಾನು ನೆಕ್ಕನ್ನು ಆಲ್ರೆಡಿ ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ನೆಕ್ಕಿನ ಅಗಲ ಬಂದು 3 ಇಂಚನ್ನು ತೆಗೆದುಕೊಂಡಿದ್ದೀನಿ, ಡೀಪ್ ಬಂದು 7 ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಅವರು 7 ಇಂಚಸ್ ಕೇಳಿದರು, ಮತ್ತು ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ ಫ್ರೆಂಡ್ಸ್, ಸ್ಟಿಚಿಂಗಿಗೆ ಹೋಗುತ್ತೆ, ಹಂಗಾಗಿ ನಾನು ಅಷ್ಟು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬ್ಯಾಕ್ ಪಾರ್ಟ್, ಇದು ಬಂದು ಬ್ಯಾಕ್ ಪಾರ್ಟು, ಇದು ಬಂದು ಫ್ರಂಟ್ ಪಾರ್ಟ್. ಇದು ಬಂದು 8 ಇಂಚಸ್ ಇಟ್ಕೊಂಡಿದ್ದೀನಿ, ಇದು ಬಂದು 7 ಇಂಚಸನ್ನು ಇಟ್ಕೊಂಡಿದ್ದೀನಿ. ಇದು ಬಂದು ಬ್ಯಾಕು ರೌಂಡು, ಡೋರಿ ಕೇಳಿದ್ದಾರೆ, ಡೋರಿ ಇಡಬೇಕು. ಈಗ ನಾನು ಫ್ರಂಟ್ ಪಾರ್ಟಿಗೆ ಇಲ್ಲಿ ನಾಚು ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ನಾಚು ಕರೆಕ್ಟಾಗಿ ಬರೋ ಥರ ನೋಡಿಕೊಂಡು ನಾವೇನು ಮಾಡೋಣ, ಗುಂಪಿನ್ಗಳನ್ನು ಹಾಕ್ಕೊತೀನಿ. ಈ ಥರ ಹಾಕ್ಕೊಂಬಿಡಿ. ಒಂದ್ಸಲ ಚೆಕ್ ಮಾಡಬೇಕಾಗತ್ತೆ. ನೆಕ್ಕಿನ ಅಗಲ ಅಂದರೆ ಇಲ್ಲಿಂದ ಎಷ್ಟಿದೆ ನೋಡ್ಕೊಳ್ಳಿ, ಇಲ್ಲಿಂದ ಈ ಸೈಡು ನೋಡ್ಕೊಳ್ಳಿ, ಕರೆಕ್ಟಾಗಿ ಸಮ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ 3 ಇಂಚಿದೆ, ಈ ಕಡೆ 1 ಪಾಯಿಂಟ್ ಜಾಸ್ತಿ ಐತೆ ನೋಡ್ತಾ ಇರ್ಬೋದು. ಹಂಗಾಗಿ 1 ಪಾಯಿಂಟ್ ನಾನು ಈ ಕಡೆ ಜರುಗಿಸ್ತೀನಿ. ದಯವಿಟ್ಟು ಒಂಚೂರು ಕೂಡ ಜಾಸ್ತಿ ಕಡಿಮೆ ಆಗೋ ಥರ ಮಾಡ್ಕೊಬೇಡಿ. ಇನ್ನೊಂದ್ಸಲ ಚೆಕ್ ಮಾಡ್ತೀನಿ ನೋಡಿ, ಕರೆಕ್ಟಾಗಿದೆ, ಈಗ ಸರಿ ಇದೆ. ಈಗ ಇದಕ್ಕೆ ನಾನು ಸ್ಟಿಚ್ಚನ್ನು ಹಾಕ್ಕೊತೀನಿ. ಈಗ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡೋಣ.
ಲೈನಿಂಗಿನ ಎಡ್ಜಿಗೆ ಹಾಕ್ಕೊಳ್ಳಿ. ಅಂದರೆ ಮೇನ್ ಬಟ್ಟೆ ಏನಿರುತ್ತೆ ಇದು ಕ್ಯಾನ್ವಾಸ್, ಅಂದರೆ ಎಡ್ಜಿಗೆ ನೀವು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಈಗ ನಾನು ಇದನ್ನು ಕಟ್ ಮಾಡ್ತೀನಿ. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟು ಸೇಮ್ ಹೊಲ್ಕೊತೀನಿ. ಹೊಲ್ಕೊಂಡು ನಾವು ಶೋಲ್ಡರನ್ನು ಅಟ್ಯಾಚ್ ಮಾಡೋಣ. ಶೋಲ್ಡರ್ ಇನ್ವಿಸಿಬಲ್ ಥರ ಯಾವ ಥರ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ನಾನು ಬ್ಯಾಕು ನೀಟಾಗಿ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಎಮ್ಮಿಂಗ್ ಕೂಡ ಮಾಡಿಟ್ಕೊಂಡಿದ್ದೀನಿ. ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಪ್ರೆಸ್ಸಿಂಗ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಬ್ಯಾಕ್ ಆಲ್ರೆಡಿ ನಾನೇನು ಮಾಡಿದ್ದೀನಿ, ಎಮ್ಮಿಂಗ್ ಆಗಿದೆ, ರೆಡಿ ಆಗಿಬಿಟ್ಟಿದೆ. ಈಗ ಫ್ರಂಟ್ ಪಾರ್ಟನ್ನು ತೆಗೆದುಕೊಳ್ಳೋಣ. ಫ್ರಂಟ್ ಪಾರ್ಟನ್ನು ತೆಗೆದುಕೊಂಡು ನಾನಿಲ್ಲಿ ಯಾವುದೇ ನೆಕ್ಕನ್ನು ರೆಡಿ ಮಾಡ್ಕೊಂಡಿಲ್ಲ, ಹೊಲ್ಕೊಂಡಿದ್ದೀನಿ ಅಷ್ಟೇ. ಏನು ಹೊಲ್ಕೊಂಡಿದ್ದೀವಿ ನೋಡಿ, ಈ ಥರ ಮಾಡ್ಕೊಳ್ಳಿ. ಇದನ್ನು ನೋಡಿ ಹಿಂಗೆ ಬಿಟ್ಕೊಂಡಿದ್ದೀನಿ, ಸೀದಾ ಸೀದಾ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಇದು ಆಲ್ರೆಡಿ ರೆಡಿಯಾಗಿದೆ. ಏನು ಶೋಲ್ಡರ್ ಇರುತ್ತೆ ಇದು ಆಲ್ರೆಡಿ ರೆಡಿಯಾಗಿರೋದನ್ನು ಈ ಥರ ನೀಟಾಗಿ ಇಟ್ಕೊಂಡು ಒಂದು ಪಾಯಿಂಟ್ ಏನು ಮಾಡಬೇಕು, ಒಂದು ಪಾಯಿಂಟ್ ಹಿಂಗೆ ಮಾಡಿಬಿಟ್ಟು ನೀವು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ.
ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಂಡು ಓಪನ್ ಮಾಡಿದ್ರೆ ನೋಡಿ, ಈ ರೀತಿ ನೀಟಾಗಿ ಇಲ್ಲಿ ಶೋಲ್ಡರ್ ಹತ್ರ ಯಾವುದೇ ಇದು ಇರಲ್ಲ, ಹಿಂಗೆ ನೀಟಾಗಿ ಬರುತ್ತೆ. ಇದನ್ನು ನಾವು ಓವರ್ಲಾಕ್ ಮಾಡಿದ್ರೆ ನೀಟಾಗಿ ಫಿನಿಶಿಂಗು ಕಾಣಿಸುತ್ತೆ. ನೋಡಿ, ಇಲ್ಲಿ ನಾನು ಓವರ್ಲಾಕ್ ಸಹ ಮಾಡಿದ್ದೀನಿ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಎರಡೂ ಸೈಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಕಾಣಿಸ್ತಾ ಇರುತ್ತೆ. ಈ ಕಡೆನೂ ಓಪನ್ ಮಾಡೋಣ. ಫಿನಿಶಿಂಗ್ ಇಲ್ಲಿ ಏನಾಗುತ್ತೆ ಅಂದರೆ ಓಪನ್ ಆಗೋ ಥರ ಕಾಣಿಸಲ್ಲ. ಈಗ ಫ್ರಂಟು ಮತ್ತು ಇದು ಬ್ಯಾಕಲ್ಲಿ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡೋಣ. ನೋಡಿ, ಇದಕ್ಕೆ ರಿಂಗ್ ಪಟ್ಟಿ ಮತ್ತು ಹುಕ್ I ಪಟ್ಟಿ ಮಾಡೋಣ. ಇಲ್ಲಿ ಬಟ್ಟೆಯನ್ನು ತೆಗೆದುಕೊಂಡಿದ್ದೀನಿ. ಇದು ಬಂದು ನಾನು 4 ಇಂಚಸ್ ಅಗಲದ ಬಟ್ಟೆಯನ್ನು ತೆಗೆದುಕೊಂಡಿದ್ದೀನಿ. ಎಷ್ಟು ಲೆಂತ್ ಬೇಕಾಗಿರುತ್ತೋ ಅಷ್ಟು ಲೆಂತನ್ನು ತೆಗೆದುಕೊಳ್ಳಿ. ಮೇಲೆ ನಾನು ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚಷ್ಟು ಎಕ್ಸ್ಟ್ರಾ ತಗೊತಾ ಇದ್ದೀನಿ ಬಟ್ಟೆಯನ್ನು. ಮೇಲ್ಗಡೆ ಏನು ಮಾಡಬೇಕು, ನೀಟಾಗಿ ಫೋಲ್ಡ್ ಮಾಡ್ಕೊಬೇಕು. ಅಂದರೆ ಇದನ್ನು ಆಲ್ರೆಡಿ ನೆಕ್ ರೆಡಿ ಆಗಿರೋದ್ರಿಂದ ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ನಾನು ಹೊಲ್ಕೊಂಡೆ. ಹೊಲ್ಕೊಂಡ್ಮೇಲೆ ಎಡ್ಜಿಗೆ ನಾವು ಇದೇನು ರೆಡಿ ಮಾಡಿಲ್ಲ, ಇದಕ್ಕೆ ನಾವು ಪಟ್ಟಿಯನ್ನು ಕೊಟ್ಕೊಬೇಕಾಗತ್ತೆ. 1 ಇಂಚು ಅಥವಾ 1.5 ಇಂಚ್ ಅಗಲದ್ದು ಒಂದು ಪಟ್ಟಿಯನ್ನು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಈ ಎಡ್ಜ್ ಏನಿರುತ್ತೆ ಫಸ್ಟ್ ಒಂದು ಸಲ ಚೆಕ್ ಮಾಡೋಣ. ಎರಡೂ ಸೈಡು ಕರೆಕ್ಟಾಗಿದೆಯಾ ಒಂದು ಸಲ ಚೆಕ್ ಮಾಡಿ. ಒಂದು ಪಾಯಿಂಟ್ ಜಾಸ್ತಿ ಕಡಿಮೆ ಐತೆ, ಅದನ್ನು ನಾನು ನೀಟಾಗಿ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು. ಈಗ ನಾವು ಇದಕ್ಕೆ ಪಟ್ಟಿಯನ್ನು ಕೊಡೋಣ, ಕೆಳಗಡೆ ಪಟ್ಟಿ ಕೊಡೋಣ. ಎರಡೂ ಸೈಡು ಕೊಟ್ಕೊಳ್ಳಿ ಈ ರೀತಿ ಫೋಲ್ಡ್. ಇಲ್ಲಿ ಯಾವುದೇ ನಾನು ಡಾಟ್ ಎಲ್ಲ ಹಿಡಿದಿಲ್ಲ, ನಾನು ಅಬ್ಸರ್ವ್ ಮಾಡ್ಬೋದು. ನಾನು ಇದನ್ನ ಇದರೊಳಗೆ ಮೇಂಟೈನ್ ಮಾಡ್ತೀನಿ. ಸೊಂಟಕ್ಕೆ ಶೇಪ್ ನೀಟಾಗಿ ಹಿಡಿಯೋದ್ರಲ್ಲಿ ನಾನು ಮಾಡ್ಕೊತೀನಿ. ಇಲ್ಲಿ ಯಾವುದೇ ಡಾಟ್ ಎಲ್ಲ ಹಿಡಿತಿಲ್ಲ. ಡಾಟ್ ಹಿಡಿದ್ರೆ ಲಂಗಾದ ಮೇಲೆ ಬ್ಲೌಸ್ ಥರ ಆಗ್ಬಿಡುತ್ತೆ, ಹಂಗಾಗಿ ಡಾಟ್ ಹಿಡಿತಿಲ್ಲ. ಮತ್ತು ಪ್ರಿನ್ಸಸ್ ಕಟ್ ಥರ ಸ್ಟಿಚ್ ಮಾಡ್ಕೊಡ್ತೀನಿ ಅಂದೆ, ಅದಕ್ಕೂ ಅವ್ರು ಬೇಡ ಅಂದರು. ಹಾಗಾಗಿ ಇದು ನಾರ್ಮಲ್ ಥರನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಯಾವುದೇ ಎಮ್ಮಿಂಗ್ ಮಾಡಲ್ಲ ಫ್ರೆಂಡ್ಸ್, ನಾರ್ಮಲ್ ಸ್ಟಿಚ್ಚನ್ನು ಹಾಕ್ಕೊತೀನಿ. ನೋಡಿ, ಇದು ಈ ಥರ ನಾರ್ಮಲ್ ಸ್ಟಿಚ್ಚೇ ಹಾಕ್ಕೊಳ್ಳಿ ಎರಡೂ ಸೈಡು. ನೋಡಿ, ಫ್ರಂಟು ಬ್ಯಾಕ್ ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡೆ. ಇದು ಫ್ರಂಟು ಬ್ಯಾಕು ರೆಡಿ ಆಯಿತು. ಫ್ರಂಟಲ್ಲಿ ನೋಡಿ ಏನು ಶೇಪ್ ನಾನು ಹೇಳಿದ್ನೋ ಅದೇ ಶೇಪನ್ನೇ ಕೊಟ್ಟಿದ್ದೀನಿ. ಈಗ ತೋಳನ್ನು ಅಟ್ಯಾಚ್ ಮಾಡೋಣ. ಅದಕ್ಕೂ ಮುಂಚೆ ಸೈಡನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಸೈಡ್ ಕರೆಕ್ಟಾಗಿದೆಯಾ ಅಂತ. ಕೆಲವೊಂದು ಸಲ ನೋಡಿ ಇಲ್ಲಿ ಹೆಚ್ಚು ಕಮ್ಮಿ ಬಿಡ್ತಾ ಐತೆ, ಆ ರೀತಿ ಆಗೋ ಚಾನ್ಸಸ್ ಇರುತ್ತೆ, ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನಾನು ಸೈಡ್ ಓಪನನ್ನು ಕೊಡ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಿ ಸೈಡ್ ಓಪನ್ ಕೊಡೋದಕ್ಕೆ ಒಂದು ನಾಚನ್ನು ಹಾಕೊತಾ ಇದ್ದೀನಿ. ಸೇಮನ್ನು ಸೇಮ್ ಅಳತೆಗೆ ಎರಡು ಸೈಡು ಹಾಕ್ಕೊತಾ ಇದ್ದೀನಿ. ಇಲ್ಲಾಂದ್ರೆ ಒಂದು ಮೇಲ್ಕೆ ಕೆಳಕ್ಕೆ ಆಗೋ ಚಾನ್ಸಸ್ ಇರುತ್ತೆ. ಸಲ ಚೆಕ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ ಎರಡೂ ಸೈಡಲ್ಲೂ ಕೂಡ ಏನು ನಮ್ಮದು ಆರ್ಮೋಲ್ ಇರುತ್ತೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ಸ್ವಲ್ಪ ವೇರಿಯೇಷನ್ ಬಂದೈತೆ, ಆ ವೇರಿಯೇಷನನ್ನು ಸರಿ ಮಾಡ್ಕೊಳ್ಳೋಣ. ಈ ಸೈಡಲ್ಲೂ ಅಷ್ಟೇ ಸೇಮ್ 4 ಲೇಯರ್ಗಳನ್ನು ಇಟ್ಕೊಳ್ಳೋಣ ಈಗ. ನೋಡಿ, ಇದಾಯಿತು. ಈಗ ನಾವು ತೋಳನ್ನು ಅಟ್ಯಾಚ್ ಮಾಡೋಣ.